ಹಾಯ್ ಫ್ರೆಂಡ್ಸ್, ನೋಡಿ ಬೇಸಿಗೆ ರಜೆ ಯಾವ ರೀತಿ ಮುಗೀತಂತಲೇ ಗೊತ್ತಾಗಲಿಲ್ಲ. ಅಷ್ಟು ಬೇಗ ಅಂತೂ ಬೇಸಿಗೆ ರಜೆ ಮುಗೀತು. ಹಾಗಾಗಿ ನಾವು ಕೂಡ ಊರಿಗೆ ಹೋಗಿದ್ವಿ ನೋಡಿ. ಸೊ ಊರಿಂದ ಇನ್ನು ವಾಪಸ್ಸು ಮರಳಿ ಗುಡಿ ಹಾಗೆ ಅನ್ನೋ ಹಾಗೆ ಇನ್ನು ನಾವು ಇರೋ ಪ್ಲೇಸಿಗೆ ಹೊರಳಿ ಹೋಗ್ತಾ ಇದ್ವಿ. ಹಾಗೆಯೇ ನಮ್ಮ ಇರೋ ನೇಟಿವ್ ಪ್ಲೇಸಿಂದ ನಾವು ಇರುವಂಥ ಪ್ಲೇಸು ತುಂಬಾ ದೂರ ಆಗಿಬಿಡುತ್ತೆ ನಮಗೆ. ಹಾಗಾಗಿ ಮಾರ್ನಿಂಗ್ ಅರ್ಲಿ ಮಾರ್ನಿಂಗೇ ನಾವು ಊರಿಂದ ಬಿಟ್ಟಿದ್ವಿ ನೋಡಿ. ಸೊ ಹಾಗಾಗಿ ಒಂದು ಸೆವೆನ್ ಓ ಕ್ಲಾಕ್ ಆಗುತ್ತೆ, ಅಷ್ಟೊತ್ತಿಗೆ ಬಿಟ್ಬಿಟ್ಟಿರ್ತೀವಿ. ಇನ್ನು ಹೋಗಿ ರೀಚ್ ಆಗೋಷ್ಟೊತ್ತು ಅಂದರೆ ಒಂದು ಟೆನ್ ತರ್ಟಿ ಹೀಗಾಗುತ್ತೆ. ಹಾಗಾಗಿ ಇನ್ನು ಮಾರ್ನಿಂಗ್ನೇ ಹೊರಡ್ತಾ ಇದ್ವಿ ನೋಡಿ, ನಾನು ಹಸ್ಬೆಂಡು ಹಾಗೆ ಧೃತಿ. ಇನ್ನು ಮನೆಗೆ ಹೋಗಬೇಕು ನೋಡಿ, ಅಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಗಿಬಿಟ್ಟಿರುತ್ತೆ. ಸೊ ಹಾಗಾಗಿ ಮಾರ್ನಿಂಗ್ ಏನೋ ತಿಂದೆ ಹಾಗೆ ಬಂದಿರ್ತೀವಿ. ಸ್ವಲ್ಪ ಏನಾದರೂ ಬ್ರೇಕ್ಫಾಸ್ಟ್ನ ಮಾಡ್ಕೊಳ್ಬೇಕು ಅಂತ ಹೇಳಿಬಿಟ್ಟು ಬ್ರೇಕ್ಫಾಸ್ಟ್ನ ಮಾಡಿದ್ವಿ. ನಮ್ಮ ಧೃತಿಗೆ ತುಂಬ ಹಸಿವು ಆಗ್ಬಿಟ್ಟಿತ್ತು ಅನಿಸುತ್ತೆ, ಅವಳು ಕೂಡ ತಿಂಡಿನ ತಿಂದಳು. ಇನ್ನು ನಾವು ಮೂವರು ಕೂಡ ತಿಂಡಿನ ತಿಂದ್ಬಿಟ್ಟು ಮತ್ತೆ ಇವಾಗ ಹೊರಡ್ತಾ ಇದ್ವಿ. ಸ್ವಲ್ಪ ಡಿಸ್ಟೆನ್ಸ್ ಆಗೋದ್ರಿಂದ ಜರ್ನಿ ಸ್ವಲ್ಪ ಬೇಜಾರಾಗಿಬಿಡುತ್ತೆ. ಹಾಗೆಯೇ ಇಲ್ಲಿಂದ ಹೋಗ್ಬಿಟ್ಟು ಇನ್ನು ಅಲ್ಲಿನೂ ಸ್ವಲ್ಪ ಕೆಲಸ ಅಂತೂ ತುಂಬಾ ಇರುತ್ತೆ ನೋಡಿ. ಯಾಕಂದರೆ ಇನ್ನು ನಾವು ಎಷ್ಟು ಒಂದು ಆಲ್ಮೋಸ್ಟ್ ಒಂದು ಟೂ ಮಂತ್ಸ್ ಆಯಿತು ಇಲ್ಲಿಂದ, ಅಂದರೆ ಈ ಮನೆಯಿಂದ ಹೋಗಿ. ಹಾಗಾಗಿ ಮನೆ ಅನ್ನೋದು ತುಂಬ ಗಲೀಜಾಗ್ಬಿಟ್ಟಿದ್ದು. ಮನೆಗೆ ಬಂದು ನೋಡ್ತೀನಿ, ಎಂಟ್ರೆನ್ಸ್ ಆಗಿ ನಗು ಬಂದುಬಿಟ್ಟಿದೆ ನನಗೆ, ಇಷ್ಟೆಲ್ಲ ಈಗ ನಾ ಒಬ್ಬಳೇ ಮಾಡ್ಬೇಕು ನೋಡು ಅಂತ ಹೇಳಿ. ಹಾಗೆಯೇ ಮನೆಗೆ ಎಲ್ಲ ಧೂಳು ಆಗಿಬಿಟ್ಟಿತ್ತು, ಹಾಗೆ ಜಾಡೆಲ್ಲ ಕಟ್ಬಿಟ್ಟಿತ್ತು. ಎಷ್ಟೆಲ್ಲ ನಾನು ಏನಾಗುತ್ತೆ ಅಷ್ಟೆಲ್ಲ ಮುಚ್ಚಿಬಿಟ್ಟು ಕ್ಲೀನ್ ಮಾಡಿ ಹೋಗಿದ್ದೆ ಹೋಗೋ ಟೈಮ್ನಲ್ಲಿನೂ ಕೂಡ. ಇನ್ನು ವಾಪಸ್ ಬಂದು ನೋಡಿದರೆ ಈ ರೀತಿಯಾಗೆಲ್ಲ ಆಗಿತ್ತು. ಯಾರಿಲ್ಲ ಕರೆ, ಆದರೆ ಒಂದು ಧೂಳು ಎಲ್ಲ ಏನು ಬಿದ್ದಿರತ್ತಲ್ವ. ಬಂದಮೇಲೆ ಎಲ್ಲನೂ ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ ಇದನ್ನೆಲ್ಲ. ಸೊ ಹಾಗಾಗಿ ಫಸ್ಟು ಏನಿಲ್ಲ, ಯಾವುದನ್ನು ಎಲ್ಲಿರುತ್ತೆ ಅಲ್ಲಿಂದ ಎಲ್ಲ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಂಡ್ರೆ ಆಯ್ತು ಅಂತ ಸ್ಟಾರ್ಟ್ ಮಾಡಿದೆ.
Hi friends, welcome back to Shilpadhruti vlogs. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ. ಸೊ ನೋಡಿ, ಟೂ ಮಂತ್ಸ್ ಯಾವ ರೀತಿ ಮುಗೀತೋ ಗೊತ್ತಿಲ್ಲ. ನಾವು ವಾಪಸ್ ಇವಾಗ ಮನೆಗೆ ಬಂದಿದ್ದೀವಿ. ಮನೆ ಹಾಲತ್ ಯಾವ ರೀತಿ ಆಗಿದೆ ಅಂದರೆ ನೋಡೋಕ್ಕಾಗ್ತಿಲ್ಲ, ಆ ರೀತಿ ಆಗಿದೆ. ಸೊ ಇವಾಗ ಫುಲ್ ಮನೆಯೆಲ್ಲ ಕ್ಲೀನಿಂಗ್ ಮಾಡಬೇಕು. ಹಾಗೆ ನನ್ನ ಇವತ್ತಿನ ಫುಲ್ ಡೇ ಕ್ಲೀನಿಂಗ್ ರುಟೀನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ.
ಸೊ ಇವಾಗ ಆದಷ್ಟು ಅಡುಗೆ ಮನೆ ಆಗಿರ್ಬೋದು, ಹಾಲ್ ಆಗಿರ್ಬೋದು, ರೂಮ್ ಆಗಿರ್ಬೋದು, ಎಲ್ಲವನ್ನು ಕ್ಲೀನ್ ಮಾಡ್ಕೊಳ್ಳೇಬೇಕು ನೋಡಿ. ನಾವು ಇರ್ತೀವಿ ಅಂದಮೇಲೆ ಇರುವಂಥ ಪ್ಲೇಸು ಫುಲ್ ಕ್ಲೀನಾಗಿ ನೀಟಾಗಿದ್ರೇ ಅದು ಇರಬೇಕಂತ ಚೆನ್ನಾಗಿ ಅನಿಸುತ್ತೆ. ಹಾಗೆ ಪಾಸಿಟಿವ್ ವೈಬ್ಸ್ ಕೂಡ ಬರುತ್ತೆ ನೋಡಿ. ಇಲ್ಲ ಅಂದರೆ ಏನೋ ಯಾವುದೋ ಮನೆಯಲ್ಲಿ ಧೂಳು ಮನೆಯಲ್ಲಿದೆ ಏನೋ ಅನ್ಸೋಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಾಗಿ ಫಸ್ಟು ಎಲ್ಲ ಪಾತ್ರೆಯನ್ನು ತೆಗೆದ್ಬಿಟ್ಟು ಫಸ್ಟು ಆಮೇಲೆ ಏನೆಲ್ಲ ಇರುತ್ತೆಲ್ಲ ಕೆಳಗಡೆ ತೆಗೆದು ಮೇಲಿರುವಂಥ ಎಲ್ಲನೂ ಕ್ಲೀನ್ ಮಾಡಿಕೊಂಡು ನಂತರ ಇವಾಗ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಮತ್ತು ವಾಪಸ್ ಇವಾಗ ಜೋಡಿಸ್ತಾ ಇದ್ದೆ. ಇದೇನು ಪಾತ್ರೆ ಸ್ಟ್ಯಾಂಡ್ ಇದೆ ಅಲ್ವಾ, ಈ ಒಂದು ಸ್ಟ್ಯಾಂಡ್ ಇರೋದ್ರಿಂದ ಎಲ್ಲವೂ ಕಂಫರ್ಟೇಬಲಾಗಿ ಒಂದೇ ಸ್ಟ್ಯಾಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ ನೋಡಿ ಪಾತ್ರೆ. ಹಾಗಾಗಿ ನಾನು ಫಸ್ಟು ಪಾತ್ರೆ ಎಲ್ಲ ತೆಗೆದ್ಬಿಟ್ಟು ನಂತರ ಅದನ್ನೆಲ್ಲನೂ ಕ್ಲೀನ್ ಮಾಡಿಕೊಂಡು ಹಾಗೇನ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತಾ ಇದ್ದೆ. ಹೆಣ್ಮಕ್ಳು ಎಲ್ಲೇ ಹೋಗಲಿ ಅವ್ರಿಗೆ ಇದೇ ರೀತಿ ನೋಡಿ, ಎಲ್ಲೇ ಇದ್ರೂ ಒಟ್ಟು ಕ್ಲೀನಿಂಗ್ ಮಾಡ್ಕೊಳ್ಳೋದು, ನಾವಿರುವಂಥ ಪ್ಲೇಸ್ ನೀಟಾಗಿ ಇಟ್ಕೊಳ್ಳೋದು, ಅದೊಂಥರ ಹೆಣ್ಮಕ್ಳಿಗೆ ಬೈ ಬರ್ತ್ ಬಂದುಬಿಟ್ಟಿರುತ್ತೆ ಅನಿಸುತ್ತೆ ಅಲ್ವಾ. ಹಾಗೆಯೇ ಮತ್ತು ಏನೂ ಮಾಡಲಿಕ್ಕೆ ಆಗೋದಿಲ್ಲ, ನಾವೆಲ್ಲಿರ್ತೀವೋ ಅಲ್ಲಿ ಕ್ಲೀನ್ ಮಾಡ್ಕೊಂಡು ಇರಲೇಬೇಕಾಗತ್ತೆ ನೋಡಿ. ಸೊ ಹಾಗಾಗಿ ಫಸ್ಟು ಇರೋದನ್ನೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತಾ ಇದ್ದೆ. ಹಾಗೆಯೇ ನಾನು ನಮ್ಮ ಧೃತಿನೂ ಕೂಡ ಅವಳು ಹೇಳಕ್ಕೆ ಬರೋಲ್ಲ ಏನು ತೊಗೊಂಡಿರ್ತಾಳೋ ಏನು ಎಲ್ಲಿಟ್ಟಿರ್ತಾಳೋ ಇನ್ನು. ಹಾಗಾಗಿ ಫಸ್ಟ್ ಎಲ್ಲ ಒಂದು ಪ್ಲೇಸ್ನ ಕ್ಲೀನ್ ಮಾಡ್ಕೊಳ್ಬೇಕು. ಎಷ್ಟು ಧೂಳಂದರೆ ಇಲ್ಲಿ ತುಂಬಾ ಧೂಳು ಬಿದ್ದು ಜಾಡೆಲ್ಲ ಹಿಡಿದ್ಬಿಟ್ಟಿತ್ತು ಮನೆ. ಹಾಗಾಗಿ ಕ್ಲೀನ್ ಮಾಡ್ಕೊಳ್ಳೇಬೇಕು. ಇರುವಂಥದ್ದು ಡಬ್ಬಗಳು ಏನೋ ನಮ್ಮದು ಪಾತ್ರೆಗಳು ಏನೆಲ್ಲ ಯೂಸ್ ಮಾಡ್ತೀವಲ್ವ ಅದೆಲ್ಲ ಕ್ಲೀನಾಗಿದ್ಬಿಟ್ರೆ ಅದು ತಕ್ಷಣ ಎದಕ್ಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಅಂದ್ಬಿಟ್ರೆ ಎಷ್ಟೊಂದು ಗಲೀಜು ಸ್ಟಾರ್ಟ್ ಆಗಿಬಿಡತ್ತೆ. ಹಾಗಾಗಿ ಇದನ್ನೆಲ್ಲನೂ ಈಗ ಒಬ್ಬಳೇನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಸೊ ನಮ್ಮ ದುಡ್ಡಿನ ಸ್ವಲ್ಪ ಈ ಮನೆ ಬಿಟ್ಟು ಪಕ್ಕದ ಮನೆ ಕಡೆ ಬಿಟ್ಟಿದ್ದೆ ಅವಳನ್ನ, ಅಂದರೆ ಧೂಳಾಗಿತ್ತಲ್ವ, ಹಾಗಾಗಿ ಮತ್ತೆ ಅವಳಿಗೆ ಡಸ್ಟ್ ಅಲರ್ಜಿ ತುಂಬಾ ಆಗಿಬಿಡುತ್ತೆ. ಅವಳನ್ನ ಅಲ್ಲಿ ಆಟ ಆಡ್ತಾಯಿದ್ಲು. ಹಾಗೆಯೇ ಅವಳಿಗೂ ಇಲ್ಲಿ ನಾವು ತುಂಬಾ ಅಡ್ಡಾಡ್ತಿರ್ತೀವಿ ನೋಡಿ, ಒಂದು ಕಡೆ ಇದ್ದಲ್ಲಿ ಇರೋದೇ ಇಲ್ಲ. ಒಂದು ಅಮ್ಮನ ಮನೆ, ಒಂದು ಅತ್ತೆ ಮನೆ, ಒಂದು ಈ ಮನೆ ಅಂತ ಸುತ್ತಾಡೋ ಕಾರಣಕ್ಕೆ ಪಾಪ ಅವಳಿಗೆ ಬರೀ ನಾವು ನೆಗಡಿ ಹತ್ಸೋದು, ಕೆಮ್ಸೋದು, ಬರೀ ಇದನ್ನೇ ಮಾಡ್ತಿರ್ತೀವಿ. ಇವಾಗ ಬರ್ತಾಯಿದ್ವಿ ಖರೆ, ಇವಾಗಲೇ ಸ್ಟಾರ್ಟ್ ಆಗಿಬಿಟ್ಟಿತ್ತು ಅವಳಿಗೆ ನೆಗಡಿ ಜ್ವರ ಹೀಗೆ. ಹಾಗಾಗಿ ಅವಳಿಗೆ ಸ್ವಲ್ಪ ಔಷಧನ ಕೂಡ ಹಾಕಬೇಕಾಗಿತ್ತು. ಅವಳಿಗೆ ಔಷಧನ ಹಾಕಿಬಿಟ್ಟು ಇವಾಗ ಕ್ಲೀನಿಂಗ್ನ ಸ್ಟಾರ್ಟ್ ಮಾಡಿದೆ. ಏನು ಪಾತ್ರೆಗಳು, ಬಾಕ್ಸು ಏನೇ ಎಲ್ಲ ಇರುತ್ತೆ ನೋಡಿ, ಎಲ್ಲ ಪ್ರತಿಯೊಂದು ಕ್ಲೀನ್ ಮಾಡ್ಕೊಳ್ಳೇಬೇಕಾಗತ್ತೆ ಬಂದಮೇಲೆ. ಇನ್ನು ಹೆಣ್ಮಕ್ಳಿಗಂತೂ ಪ್ರತಿಯೊಂದು ಸಾರಿ ಇರ್ತಿ ಕ್ಲೀನಿಂಗ್ ಸ್ಟಾರ್ಟ್ ಇದ್ದೇ ಇರುತ್ತೆ ನೋಡಿ. ಮಂತ್ಲಿ ಆಗಿರ್ಬೋದು ಅಥವಾ ಯಾವುದಾದ್ರೂ ಹಬ್ಬ ಆಗಿರ್ಬೋದು, ಈ ರೀತಿಯಾಗಿ ಕ್ಲೀನ್ ಮಾಡಿಕೊಂಡೇ ಮಾಡ್ಕೊತಿರ್ತೀವಲ್ವ. ಹಾಗೆಯೇ ಇವಾಗ ಕೂಡ ನಾನು ಇದನ್ನೆಲ್ಲವನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಎಷ್ಟೇ ಸುಸ್ತಿರಲಿ ಏನೇ ಇರಲಿ, ಅದೊಂದು ಕ್ಲೀನಿಂಗ್ ಅನ್ನೋದು ಆಗಿಬಿಟ್ರೆ ಅದೊಂಥರ ನಿರಾಳ ನೋಡಿ, ಹಬ್ಬ ಕ್ಲೀನ್ ಆಯ್ತಲ್ಲ ಅನ್ನೋ ಒಂದು ಖುಷಿ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲವನ್ನು ನೀಟಾಗಿ ಫಸ್ಟ್ ಇರೋದನ್ನ ಸರಿ ಮಾಡ್ಕೊಳ್ಳೋದು ನೋಡಿ. ಈ ಒಂದು ಪ್ರೊಸೀಜರು ನಾನು ಬಂದ ನಂತರ ಮಾಡ್ತಾಯಿದ್ದೆ ಊರಿಂದ ಬಂದಮೇಲೆ. ಯಾರೆಲ್ಲ ಈ ರೀತಿಯಾಗಿ ಒಂದು ಕಡೆ ಹೋಗಿ ಇಲ್ಲೊಂದು ಕಡೆ ಬಂದುಬಿಟ್ಟು ಈ ರೀತಿ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇರ್ತೀರಾ, ಸೊ ನನಗೆ ಕಾಮೆಂಟ್ ಮಾಡಿ ಹೇಳಿ ನೀವು ಯಾವ ರೀತಿ ಎಲ್ಲ ಕ್ಲೀನ್ ಮಾಡ್ತೀರಾ ಹೇಗೆ ಅನ್ನೋದು. ಹಾಗೆಯೇ ಈ ಒಂದು ಕಂಪ್ಲೀಟ್ ವಿಡಿಯೋ ನೋಡ್ಕೊಳ್ಳಿ. ಹಾಗೆಯೇ ನೆಕ್ಸ್ಟ್ ವಿಡಿಯೋ ಕೂಡ ನಾನು ಏನೆಲ್ಲ ಮಾಡಿದೆ, ಹೇಗೆಲ್ಲ ಇತ್ತು ರುಟೀನ್ ಅನ್ನೋದನ್ನು ಕೂಡ ತಿಳಿಸ್ತೀನಿ. ಜೊತೆಗೆ ನಾನೊಂದು ಲಾಸ್ಟ್ ವಿಡಿಯೋ ಕೂಡ ಹಾಕಿದ್ದೆ, ಅಂದರೆ ಮೀಶೋ ಟ್ರೆಂಡಿ ಹೌಲ್ಸು, ಅದರಲ್ಲಿ ಲಿಂಕ್ ಕೂಡ ನಾನು ಬೇಕಿದ್ದರೆ ಕೇಳ್ಬೋದು, ಅದನ್ನು ಕೂಡ ನಾನು ಲಿಂಕ್ನ ಕೂಡ ಪ್ರೊವೈಡ್ ಮಾಡ್ತೀನಿ. ಹಾಗೆಯೇ ಅಲ್ಲಿ ಅರ್ನಿಂಗ್ಸ್ ಕೂಡ ಯಾವ ರೀತಿ ಮಾಡೋದು ಅಂತ ಹೇಳಿದ್ದೆ, ಅದು ಕೂಡ ಬೇಕಿದ್ದರೆ ಕೇಳ್ಬೋದು. ಅದರದ್ದು ಒಂದು ವಿಡಿಯೋ ಕೂಡ ಮಾಡಿ ಹಾಕ್ತೀನಿ, ಅರ್ನಿಂಗ್ಸ್ ಯಾವುದೇ ರೀತಿ ಮಾಡ್ತಾರೆ ಮೀಶೋನಲ್ಲಿ ಅನ್ನೋದನ್ನು ಕೂಡ.
ಜೊತೆ ಜೊತೆಗೆ ಹೆಣ್ಮಕ್ಳು ಈ ರೀತಿ ಮನೆಯಲ್ಲಿ ಇಡೀ ದಿನ ಕೆಲಸ ಮಾಡ್ತಾಯಿದ್ರು. ನಾವು ಇನ್ನೂ ಒಂದು ಅಂದರೆ ಕೆಲಸ ಮಾಡಬೇಕು, ಏನಾದರೂ ಅರ್ನಿಂಗ್ಸ್ ಮಾಡಬೇಕು ಅನ್ನೋದು ಆಸೆ ಅಲ್ವಾ ಎಲ್ರಿಗೂ. ಒಂಥರ ಹೆಣ್ಮಕ್ಳು ಅಂದರೆ ಒಂಥರ ಮಲ್ಟಿ ಟ್ಯಾಲೆಂಟ್ ಇದ್ದ ಹಾಗೆ ನೋಡಿ. ಈ ಕೆಲಸನೂ ಓಕೆ, ಅದು ಕೆಲಸನೂ ಓಕೆ ಅನ್ನೋ ಒಂದು ಅವ್ರಿಗೆ ಮನೋಭಾವ ಇದ್ದೇ ಇರುತ್ತೆ ನೋಡಿ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ನಾನು ಕೂಡ ಹಾಗೇನೆ ಇದು ಕೆಲಸನೂ ಆಯಿತು, ಇದನ್ನೇ ಯಾವಾಗಲೂ ಮಾಡಿದ್ದೆ ಮನೆ ಕೆಲಸ, ಹಾಗೆಯೇ ಅದ್ರ ಜೊತೆಗೆ ಏನಾದರೂ ಮತ್ತೊಂದು ಕೆಲಸ ಮಾಡಬೇಕು, ಅರ್ನಿಂಗ್ಸ್ ಮಾಡಬೇಕು ಅನ್ನೋದು. ಹಾಗಾಗಿ ನಾನೊಂದು ಈ ರೀತಿಯಾಗಿ ಮಾಡ್ತಾಯಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಕೂಡ ತಿಳಿಸ್ಕೊಡ್ತಾಯಿದ್ದೆ. ಹೀಗಾಗಿ ಇನ್ನು ಇದೆಲ್ಲ ಕ್ಲೀನಿಂಗ್ ಮಾಡ್ತಾಯಿರೋ ಟೈಮಲ್ಲಿ ಇನ್ನೂ ಇತ್ತು ಕ್ಲೀನಿಂಗು. ಅದರಲ್ಲೇ ನಮ್ಮ ಧೃತಿ ಪಕ್ಕದ ಮನೆಗೆ ಕಳಿಸಿದ್ದೆ ನೋಡಿ, ಬಂದೇ ಬಿಟ್ಲು. ಸ್ವಲ್ಪ ಅವ್ರ ಮಮ್ಮಿ ನೋಡಿಕೊಂಡು ಹೋದ್ಲು ಅನಿಸುತ್ತೆ, ಹೋಗಂತ ಮತ್ತೆ ಕಳಿಸ್ದೆ. ಇನ್ನು ಸ್ವಲ್ಪ ಇನ್ನೂ ಹೊರಗಡೆ ಅಂದರೆ ರೂಮು ಮತ್ತು ಕಿಚನ್ ಎಲ್ಲ ಕ್ಲೀನ್ ಆಗಿದ್ದಾಯಿತು. ಇನ್ನು ಇದು ಹಾಲ್ ಕೂಡ ಕ್ಲೀನ್ ಮಾಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಅವಳನ್ನ ಕಳಿಸಿಬಿಟ್ಟು ಮತ್ತು ಇದನ್ನೆಲ್ಲಿರೋದನ್ನ ಧೂಳನ್ನ ಹೊಡೆದ್ಬಿಟ್ಟು ಕಸನ ಹೊಡೆದು ಇನ್ನು ಎಲ್ಲವೂ ಧೂಳು ಹೊಡೆದು ಕ್ಲೀನ್ ಮಾಡಿದ್ದಾಯಿತು. ಇನ್ನು ಫ್ಲೋರೆಲ್ಲ ಮತ್ತೆ ಒರೆಸ್ಬೇಕಾಗಿತ್ತು ನೋಡಿ. ಎಷ್ಟೇ ಮಾಡಿದರೂ ಮನೆ ಅಂತೂ ಕ್ಲೀನ್ ಆಗೋದಿಲ್ಲ ಅನಿಸ್ಬಿಡುತ್ತೆ ನನಗೆ, ಹಾಗೇ ಇರುತ್ತೆ ನೋಡಿ. ಅಂದರೆ ಕ್ಲೀನ್ ಮಾಡಿರ್ತೀವಿ, ಇವಳು ನಮ್ಮ ಧೃತಿ ಆಗಿರ್ಬೋದು, ನಾವಾಗಿರ್ಬೋದು, ಇನ್ನೊಂದು ಟೈಮಿಗೆ ಏನಾದರೂ ತಿನ್ನೋದಾಗಿರಲಿ, ನೀರು ಚೆಲ್ಲೋದಾಗಲಿ, ಒಟ್ಟು ಏನಾದರೂ ಒಟ್ಟು ಗಲೀಜು ಆಗೇ ಬಿಟ್ಟಿರುತ್ತೆ ಅನಿಸಿರುತ್ತೆ ನನಗೆ. ಹಾಗಾಗಿ ಇಲ್ಲಿ ನೋಡ್ತಾ ಇರ್ಬೋದು ರೂಮಲ್ಲಿ ನಾನು ಆ್ಯಕ್ಚುಲಿ ಎಲ್ಲ ಧೂಳನ್ನ ತೆಗೆದ್ಬಿಟ್ಟು ಈ ರೀತಿಯಾಗೆಲ್ಲ ಒರೆಸ್ಬಿಟ್ಟು ಕ್ಲೀನ್ ಮಾಡಿ ಇಟ್ಟಿದ್ದೆ. ಅದರ ಬಟ್ಟೆ ಎಲ್ಲ ಅವನ್ನೆಲ್ಲ ಜೋಡಿಸ್ಕೊಳ್ಬೇಕಾಗಿತ್ತು ಇನ್ನು. ಹಾಗಾಗಿ ಇರಲಿ ಇದೇ ರೀತಿಯಾಗಿ ಆಮೇಲೆ ಫಸ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಜೋಡಿಸ್ಕೊಂಡ್ರಾಯ್ತು. ಈ ಬಟ್ಟೆ ಆಗಿರ್ಬೋದು, ಆಮೇಲೆ ಹಾಸಿಗೆ ಹೊದಿಕೆ ಏನೆಲ್ಲ ಇತ್ತಲ್ವ ಅದನ್ನ ನಂತರ ಜೋಡಿಸ್ಕೊಂಡ್ರೆ ಸರಿ ಹೊಂದತ್ತೆ ಅಂತ ಹೇಳ್ಬಿಟ್ಟು ಈ ಚೇರ್ ನೋಡ್ಬೋದು ಎಷ್ಟೊಂದು ಧೂಳು ಹಿಡಿದ್ಬಿಟ್ಟಿತ್ತು ಅಂದರೆ ಅದು ಯಾರು ಯೂಸ್ ಮಾಡಿಲ್ಲ ಅಲ್ವಾ. ಹಾಗಾಗಿ ಎಲ್ಲ ಚೇರ್ಗಳು ಇರುವಂಥ ಫರ್ನಿಚರ್ಸ್ ಎಲ್ಲವೂ ಧೂಳು ಹಿಡ್ದಿತ್ತು. ಹಾಗಾಗಿ ಫಸ್ಟ್ ಇನ್ನೆಲ್ಲವನ್ನು ಕ್ಲೀನ್ ಮಾಡಿಕೊಂಡ್ರೆ ಒಳ್ಳೆಯದು, ಇಲ್ಲ ಅಂದರೆ ಆಮೇಲೆ ಡಸ್ಟ್ ಅಲರ್ಜಿ ಅದು ಇದು ಏನೋ ಸ್ಟಾರ್ಟ್ ಆಗಬಾರ್ದಲ್ವ ಒಂದಕ್ಕೊಂದು ಹೋಗಿ. ಹಾಗೆ ಫಸ್ಟ್ ಇದನ್ನೆಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಬ್ಬಾ ಕ್ಲೀನಿಂಗ್ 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 ಎಲ್ಲ ಮುಗಿಯೋದೇ ಇಲ್ಲ ಹೆಣ್ಮಕ್ಳ ಕತೆ ನೋಡಿ.
ನೋಡಿ, ಮನೆ ಒರೆಸ್ತಾ ಇದೆ, ನಾನೊಂದು ಬ್ಯಾಡ್ ಲಕ್ ಅನಿಸುತ್ತೆ. ಅಷ್ಟೊತ್ತಿಗೆ ಅದೊಂದು ಕೋಲಿತ್ತಲ್ಲ, ಅದು ಕೂಡ ಮುರಿದು ಹೋಗ್ಬಿಟ್ಟಿತ್ತು. ಹಾಗಾಗಿ ಎಷ್ಟಿರುತ್ತೋ ಅಷ್ಟರಲ್ಲೇ ಕ್ಲೀನ್ ಮಾಡ್ಕೊಂಡಾಯ್ತು ಅಂದ್ರೆ ಅದನ್ನೇ ಯೂಸ್ ಮಾಡ್ಕೊಂಬಿಟ್ಟು ಇವಾಗ ಮನೆಯೆಲ್ಲ ಒರೆಸ್ದೆ ನೋಡಿ. ಹಾಗೆಯೇ ಇದನ್ನ ಒರೆಸ್ಕೊಂಡು ಫ್ರಿಜ್ ಒಂದು ಉಳಿದಿತ್ತು ಬಾಕಿ, ಅದನ್ನು ಕೂಡ ಒರೆಸ್ಕೊಂಡ್ಬಿಟ್ರೆ ಎಲ್ಲನೂ ಕ್ಲೀನ್ ಆಗುತ್ತೆ. ಅಂದರೆ ಯೂಸ್ ಮಾಡ್ದೇ ಹಾಗೇ ಎಲ್ಲ ಅಲ್ಲಿರೋದೆಲ್ಲ ಓಪನ್ ಮಾಡಿ ತೆಗೆದಿಟ್ಬಿಟ್ಟು ನಂತರ ಸ್ವಿಚ್ಚೆಲ್ಲ ತೆಗೆದ್ಬಿಟ್ಟು ನಾವು ಹಾಗೇನೆ ಬಿಟ್ಬಿಟ್ಟು ಹೋಗಿದ್ವಿ ನೋಡಿ. ಹಾಗಾಗಿ ಸ್ವಲ್ಪ ಅದ್ರದ್ದು ಕೂಡ ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಏನೇ ಇಟ್ಟರು ಒಂಥರ ಕ್ಲೀನಾಗಿರುತ್ತೆ ಅನ್ನೋ ಕಾರಣಕ್ಕೆ. ಸೊ ಹೈಜಿನಿಕ್ ಆಗಿರಬೇಕಲ್ವ ಎಲ್ಲನೂ. ಇಲ್ಲ ಅಂದರೆ ಎಷ್ಟೋ ನಾವು ಹೆಲ್ತಿಯಾಗಿರ್ಬೇಕಂದ್ರೂ ಈ ಒಂದು ಏನೋ ಕಾರಣಗಳಿಂದ ಅದು ಆರಾಮ್ ತಪ್ಪೋದು ಏನೋ ಒಂದು ಆಗ್ತಾನೆ ಇರುತ್ತೆ. ಹಾಗಾಗಿ ಫಸ್ಟು ಇದನ್ನೆಲ್ಲವನ್ನು ಕ್ಲೀನ ಮಾಡ್ಕೊಳ್ತಾ ಇದ್ದೆ ನೋಡಿ. ಇದನ್ನ ಕ್ಲೀನ್ ಮುಗಿಸ್ಕೊಂಡು ಇನ್ನು ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು ಇನ್ನೂ ಬಾಕಿ ಇತ್ತು. ಅಬ್ಬಾ, ಫೈನಲಿ ಅಂತೂ ಮಾರ್ನಿಂಗಿಂದ ಹಿಡಿದು ಈವ್ನಿಂಗ್ವರೆಗೂ ಕ್ಲೀನ್ ಮಾಡಿದ್ದಂತೂ ಮುಗೀತು ನೋಡಿ. ಇಷ್ಟೆಲ್ಲ ಕ್ಲೀನ್ ಮಾಡಿದೆ. ಹಾಗೆ ನಮ್ಮ ದೊಡ್ಡ ನಿದ್ದೆ ಬಂದಿತ್ತು, ಅವಳನ್ನೂ ಕೂಡ ಮಲಗಿಸಿದ್ದೆ, ಊಟ ಮಾಡಿಸಿ. ಹಾಗೆ ಒಂದಿಷ್ಟು ಬಟ್ಟೆಯನ್ನು ಜೋಡಿಸ್ಕೊಳ್ದಿತ್ತು. ಇವತ್ತಿಗೆ ಸಾಕು, ಆಲ್ಮೋಸ್ಟ್ ಒಂದು ಸಿಕ್ಸ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಮಾರ್ನಿಂಗಿಂದ ಮಾಡಿ ಮಾಡಿ ಸಾಕಾಗಿ ಹೋಗಿತ್ತು. ಕುಂದ್ರದೇನೆ ಇಷ್ಟು ಮಾಡಿದ್ರು ಇಷ್ಟ ಆಗಿತ್ತು. ಇನ್ನು ಬಟ್ಟೆ ಜೋಡಿಸ್ಕೊಳ್ಳೋದು ಸ್ವಲ್ಪ ಬಾಕಿ ಇತ್ತು, ಆದರೂ ಇರಲಿ, ಇನ್ನು ನೆಕ್ಸ್ಟ್ ಡೇ ಮಾಡ್ಕೊಂಡ್ರೆ ಆಯಿತು. ಇಲ್ಲ ಒಂದೇ ಡೇ ಮಾಡಿಬಿಟ್ರೆ ಆಮೇಲೆ ನನಗೆ ಆರಾಮ್ ತಪ್ಪಿಟ್ರೆ ಹೇಗೆ ಅಂಥೇಳಿ ಇಷ್ಟಕ್ಕೆ ಮುಗಿಸಿದ್ದೆ. ಇವತ್ತು ಮನೆಯೆಲ್ಲ ಕ್ಲೀನ್ ಆಲ್ಮೋಸ್ಟ್ ಕ್ಲೀನ್ ಆಗಿದೆ. ಬಟ್ ಬಟ್ಟೆ ಜೋಡಿಸೋದೊಂದು ಬಾಕಿ ಉಳಿದಿತ್ತು, ಇರಲಿ ಅಂತ ಹೇಳಿಬಿಟ್ಟು ಇಷ್ಟಕ್ಕೆ ಮುಗಿಸ್ಕೊಂಡು ಇನ್ನು ತುಂಬ ನಾ ಅಂತೂ ಗಲೀಜಾಗಿ ಹೋಗ್ಬಿಟ್ಟಿದ್ದೆ. ಹಾಗಾಗಿ ಫಸ್ಟು ಸ್ನಾನ ಮುಗಿಸ್ಕೊಂಡ್ರಾಯ್ತು ಅಂದ್ರೆ ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ದೇವ್ರು ಕೂಡ ಹಾಗೆ ಇತ್ತು ನೋಡಿ. ಹಾಗಾಗಿ ದೇವ್ರ ಪೂಜೆನೂ ಕೂಡ ಮಾಡಿರಾಯ್ತು ಅಂತ ಹೇಳಿ ದೇವ್ರ ಪೂಜೆನೂ ಮುಗಿಸ್ಕೊಂಡೆ. ಈ ರೀತಿಯಾಗಿತ್ತು ನೋಡಿ ಇವತ್ತಿನ ಫುಲ್ ಡೇ ರೂಟೀನ್.
ನೋಡಿ, ಬೆಳಿಗ್ಗಿಂದ ಬಂದಾಗಿಂದನೂ ಕು ಸ್ವಲ್ಪನೂ ಕುಂದ್ರದೇನೆ ಇಷ್ಟೆಲ್ಲ ಕೆಲಸನ ಮುಗಿಸ್ದೆ. ಅಂತೂ ಫೈನಲಿ ಮನೆಯೆಲ್ಲನೂ ಫುಲ್ಲಾಗಿ ಕ್ಲೀನ್ ಮಾಡಿದೆ. ಇವಾಗ ಸಮಾಧಾನ ಆಯಿತು. ಹಾಗಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರಿಗೆ ನೋಡಿ ದೀಪ ಎಲ್ಲ ಹಚ್ಬಿಟ್ಟು ಸೊ ಇವತ್ತಿನ ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಲಾಗು ಹೇಗೆ ಅನಿಸ್ತು? ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಹೊಸದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಆಗಿ. Okay, thank you, bye.